ನೋಡಿ, ಇದನ್ನು ಅಪ್ಲೈ ಮಾಡಿದ್ವಿ. ಒಂದು ತಿಂಗಳಿಗೆ ನನಗೆ ಒಂದು ತಿಂಗಳು 3 ತಿಂಗಳು ಹಚ್ಚಬೇಕು. ತುಂಬ ಜಾಸ್ತಿ ಇರೋರು 3 ತಿಂಗಳು ಹಚ್ಚಬೇಕು. ನಾನು ಒಂದು ತಿಂಗಳು ಹಚ್ಚಿದ್ದೀನಿ, ವಾಶ್ ಮಾಡ್ಕೊಂಡ್ಬಂದಿದ್ದೀನಿ. ಸ್ಕಿನ್ನು ಅಂದರೆ ಇದನ್ನು ಹಚ್ಚೋಕ್ಕಿಂತ ಮೊದಲೇ ಕ್ಲೀನಾಗಿ ವಾಶ್ ಮಾಡ್ಕೋಬೇಕು, ಮುಖ ತೊಳ್ಕೊಬೇಕು, ಕಡಲೆ ಹಿಟ್ಟು ಹಾಕಿ ಮುಖ ತೊಳ್ಕೊಬೇಕು. ಯಾವ ಕ್ರೀಮು ಹಚ್ಚಿಲ್ಲ ನೋಡಿ, ಕಾಣಿಸ್ತಿದೆ ಅಲ್ವಾ? ನೋಡಿ, ಕಾಣ್ತಿದೆ ಅಲ್ವಾ? ಯಾವ ಕ್ರೀಮು ಏನೂ ಹಚ್ಚಿಲ್ಲ, ಕಡಲೆ ಹಿಟ್ಟು ಅಷ್ಟೇ, ಚೂರು ಕಡಲೆ ಹಿಟ್ಟಿದೆ ಅಷ್ಟೇ. ನೋಡಿ, ಏನಾದ್ರು ಕಾಣ್ತಿದೆಯಾ? ಏನೂ ಇಲ್ಲ ಅಲ್ವಾ? ಏನಕ್ಕೆ ಹಚ್ಚಬೇಕು ಇದನ್ನು ಅಂದರೆ, ಇದೇನು ಅಂತ ಹೇಳ್ತೀನಿ ನಾನು ನಿಮಗೆ. ತರಿಸ್ಕೊಂಡಿದ್ದೀನಿ. ನನಗೆ ಇಷ್ಟು ಖಾಲಿಯಾಗಿದೆ ನೋಡಿ, ಇಷ್ಟಿತ್ತು, ಇಷ್ಟೇ ಇತ್ತು, ಇಷ್ಟೇ ಖಾಲಿಯಾಗಿದೆ. 3 ಜನ ಹಚ್ಚಿದ್ದೀವಿ. 3 ಜನಕ್ಕೆ ಇದಿಷ್ಟಿತ್ತು, ಇಷ್ಟಿತ್ತು. ಇದರಲ್ಲಿ 2 ಜನಕ್ಕೆ ಕೊಟ್ಟು ಕಳಿಸಿದ್ದೆ ನಾನು ಫ್ರೆಂಡ್ಸಿಗೆ. ಅದು ಜಾಸ್ತಿ ಇತ್ತು ಅವರಿಗೆ ಪಿಗ್ಮೆಂಟೇಷನ್ನು, ಓವರ್ ಪಿಗ್ಮೆಂಟೇಷನ್ ಇತ್ತು ಅವರಿಬ್ಬರಿಗೆ. ಪಿಗ್ಮೆಂಟೇಷನ್ನು ಅಂದರೆ ಬಂಗು ಅಂತೀವಿ ನಾವು ಹಳ್ಳಿ ಕಡೆ ಎಲ್ಲ ಬಂಗು ಅಂತಾರೆ, ಈಗೆಲ್ಲ ಪಿಗ್ಮೆಂಟೇಷನ್ ಅಂತಾರೆ ಅದಕ್ಕೆ. ತುಂಬ ವರ್ಷದಿಂದ, 4-5 ವರ್ಷದಿಂದ ಇತ್ತು ಒಬ್ಬರಿಗೆ, ಅವರಿಗೂ ಕೊಟ್ಟೆ ನೋಡೋಣ ಅಂತ. ನಾನಿಲ್ಲಿ ಸ್ವಲ್ಪ ಇತ್ತು ಅಪ್ಲೈ ಮಾಡಿದ್ದೆ, ಇವನ್ ಇನ್ನೊಂದು ಚೂರಿದೆ ನೋಡಿ, ಹೋಗಬೇಕು ಅದು. ಇನ್ನು ಸ್ವಲ್ಪ ಇದೆ ನನಗೆ, ಲೈಟಾಗಿತ್ತು, ನನಗೆ ತುಂಬ ಇರಲಿಲ್ಲ, ನನಗೆ ಲೈಟಾಗಿತ್ತು, ಅದು ಹೋಗ್ತಾ ಇದೆ ಇವಾಗ. ಇನ್ನೊಂದು ಸ್ವಲ್ಪ ಹೋಗಬೇಕು. 3 ತಿಂಗಳಿಗೆ ಹೋಗುತ್ತೆ, ಬೇಗ ಹೋಗೋದಿಲ್ಲ. ಸುಳ್ಳೇ ಹೇಳ್ತಾರೆ ಒಬ್ಬೊಬ್ಬರು, ಒಂದು ವಾರ ಹಚ್ಚಿ 15 ದಿವಸ ಹಚ್ಚಿ, ಅದೇ ಸುಳ್ಳು. 3 ತಿಂಗಳು ನೋಡಿ ಕರೆಕ್ಟಾಗಿ ಹಚ್ಚಿದ್ರು ನನ್ನ ಫ್ರೆಂಡು ಅವ್ರು. ಅದಕ್ಕೋಸ್ಕರ ನಾನು ಇದು ವೀಡಿಯೋ ಮಾಡಲಿಕ್ಕೆ ತುಂಬ ಲೇಟಾಗಿದೆ, ಇದಕ್ಕೋಸ್ಕರನೇ. 3 ತಿಂಗಳಿಂದ ಹಚ್ತಾಯಿದ್ರು ಅವರು, ಅಪ್ಲೈ ಮಾಡ್ತಾಯಿದ್ರು. ಹಾಗಾಗಿ ಅವ್ರಿಗೆ ಇವಾಗ ಫುಲ್ ಕಂಪ್ಲೀಟ್ ಹೋಗಿದೆ, ಏನೂ ಇಲ್ಲ ಅವರಿಗೆ, ಫುಲ್ ಕಂಪ್ಲೀಟ್ ಹೋಗಿದೆ. ಆದರೆ ಅವ್ರು ವೀಡಿಯೋ ಮಾಡ್ತೀನಿ ಒಮ್ಮೆ, ಆದರೆ ಅವ್ರಿಗೆ ಬರಲಿಕ್ಕೆ ಈಗ ಇಷ್ಟ ಇಲ್ಲ, ಅವರಿಗೆ ತೋರಿಸೋದಿಲ್ಲ ಮುಖನ, ಹಾಗಾಗಿ ನಾನು ಹಾಕಲಿಲ್ಲ ಅಷ್ಟೇ. ತೋರಿಸ್ತೀನಿ ನಿಮಗೆ, ಅದನ್ನು ವೀಡಿಯೋ ಮಾಡಿ ಹಾಕ್ತೀನಿ. ಏನಂದರೆ ಹೇಗೆ ಅಪ್ಲೈ ಮಾಡಬೇಕು, ಯಾವ ಟೈಮ್ ಅಪ್ಲೈ ಮಾಡಬೇಕಂದ್ರೆ, ಇದು ಸಾಯಂಕಾಲ ಅಪ್ಲೈ ಮಾಡಬೇಕು. ಸಾಯಂಕಾಲ ನಾವು ಹೊರಗಡೆ ಹೋಗೋದಿಲ್ಲ, ತಂಪಿರುತ್ತಲ್ವ, ಬಿಸಿಲಿಗೆಲ್ಲ ಹೋಗೋದಿಲ್ಲ, ಆವಾಗ ಅಪ್ಲೈ ಮಾಡಬೇಕು. ರಾತ್ರಿ ಮಲಗೋಷ್ಟೊತ್ತಿಗೆ ಅಪ್ಲೈ ಮಾಡಿದರೆ, ಅಪ್ಲೈ ಮಾಡಿ 1 ಅವರು, ಅದು 1 ಅವರ್ ಅಲ್ಲ, ಅಪ್ಲೈ ಮಾಡಿ 15 ನಿಮಿಷ ಬಿಟ್ಟರೆ ಸಾಕು. 15ರಿಂದ 20 ನಿಮಿಷ ಬಿಡಬೇಕು. ಅಪ್ಲೈ ಮಾಡೋಕ್ಕಿಂತ ಮೊದಲೇ ಕಡಲೆ ಹಿಟ್ಟಲ್ಲಿ ಸ್ವಲ್ಪ ಕಡಲೆ ಹಿಟ್ಟು ನೀರು ಹಾಕಿ ಕಲಿಸ್ಕೊಂಡು ಕಡಲೆ ಹಿಟ್ಟಲ್ಲಿ ಮುಖ ತೊಳ್ಕೊಬೇಕು. ತೊಳ್ಕೊಂಡು ಕ್ಲೀನಾಗಿ ಒರೆಸ್ಕೊಂಡು ಅದನ್ನು ಹಚ್ಕೋಬೇಕು. ಹಚ್ಚಿ 15ರಿಂದ 20 ನಿಮಿಷ ಬಿಟ್ಬಿಟ್ಟು ಆಮೇಲೆ ಮತ್ತೆ ಕಡಲೆ ಹಿಟ್ಟಿಂದ ವಾಶ್ ಮಾಡಬೇಕು. ಕಡಲೆ ಹಿಟ್ಟಲ್ಲೇ ವಾಶ್ ಮಾಡಬೇಕು, ಮತ್ತು ಏನೂ ಹಚ್ಚಬಾರ್ದು. ಅದನ್ನು ಹಾಕಿದ ಮೇಲೆ ಏನೂ ಹಚ್ಚಬಾರ್ದು. ಹಾಗೆ ನೀಟಾಗಿ ವಾಶ್ ಮಾಡಿಕೊಂಡು ಒರೆಸ್ಕೊಂಡ್ರೆ ಆಯಿತು. ನೋಡಿ, ಇಷ್ಟೇ ತೊಗೊಳ್ಳೋದು ನಾನು. ನೋಡಿ, ಈ ಥರ ತೊಗೊಂಡಿದ್ದೀನಿ ನೋಡಿ, ಇಷ್ಟೇ.
ಈ ಥರ ಇನ್ನೊಂದು ಸ್ವಲ್ಪ ಬೇಕಾಗುತ್ತೆ, ಯಾಕಂದ್ರೆ ತೀರಾ ಕಡಿಮೆನೂ ಹಚ್ಚಬಾರ್ದು, ಒಂದೆರಡು ಡ್ರಾಪ್ ಬೇಕಾಗುತ್ತೆ ಒಬ್ಬೊಬ್ಬರಿಗೆ. ಹೀಗೆ ಇದನ್ನು ನೀಟಾಗಿ ನೋಡಿ, ಕಾಣಿಸ್ತಿದೆ ನೋಡಿ ಇಲ್ಲಿ ನಿಮಗೆ, ಇಲ್ಲಿದೆ ನೋಡಿ, ಇಲ್ಲಿ ಹೋಗ್ತಾ ಇದೆ. ನೀವು ಝೂಮ್ ಮಾಡಿ ನೋಡ್ಬೋದು ಬೇಕಾದರೆ. ಆಮೇಲೆ ಹಚ್ಚಿದ ಮೇಲೆ ಏನು ಮಾಡಬೇಕಂದ್ರೆ ಇನ್ನೊಂದು ಸ್ವಲ್ಪ ಈಗ ತೊಗೋಬೇಕು, ಮತ್ತೊಂದು ಸ್ವಲ್ಪ ಹೀಗೆ ಒಂಚೂರು ತೊಗೊಂಡು ಹೀಗೆ ಈಗ ತೊಗೊಂಡು ಹೀಗೆ ಈ ಥರ ಹೀಗೆ ಬಗ್ಸ್ಕೊಂಡು ಈಗ ತೊಗೊಂಡ್ರಾಯ್ತು. ಇದು ನೋಡಿ ಕಾಣ್ತಾ ಇದೆಯಲ್ಲ, ಇದನ್ನು ಮತ್ತೆ ಒಂದು ಸ್ವಲ್ಪ ತೊಗೊಂಡು ಎರಡು ಕೈ ಹಚ್ಕೊಂಡು ಹೀಗೆ ಮಸಾಜ್ ಮಾಡಬೇಕು. ಒಂದು 5-10 ನಿಮಿಷ ಮಸಾಜ್ ಮಾಡಬೇಕು. ಒಂದು 10 ನಿಮಿಷ ಮಸಾಜ್ ಮಾಡಿ ಆಮೇಲೆ ಬಿಟ್ಬಿಡಬೇಕು ಈ ಥರ. ನೋಡಿ ಈ ಥರ. ಈ ಮಡವೆಲ್ಲ ಆಗಿರುತ್ತಲ್ಲ, ಪಿಂಪಲ್ಸ್ ಎಲ್ಲ ಆಗಿ ಕಲೆ ಆಗಿರುತ್ತಲ್ಲ, ಆ ಕಲೆ ಮತ್ತು ಕಪ್ಪಿದ್ದೀವಿ ನಾವು, ತುಂಬ ಕಪ್ಪಿದ್ದೀವಿ ಅನ್ನೋರು ಇದನ್ನ ಹಚ್ಚಿದ್ರೆ ತುಂಬ ವೈಟ್ ಆಗ್ತಾರೆ. ನಿಜವಾಗ್ಲೂ ಇದು ಸುಳ್ಳಲ್ಲ, ತುಂಬ ಚೆನ್ನಾಗೇ ಕೊಡ್ತಾಯಿದೆ. ಏನಂದರೆ ರಿಸಲ್ಟ್ ಕೊಡ್ತಾಯಿದೆ. ಆನ್ಲೈನಲ್ಲಿ ಸಿಗುತ್ತೆ, ತರಿಸ್ಕೋಬೋದು, ತುಂಬ ಚೆನ್ನಾಗಿದೆ. ಇದ್ರ ಹೆಸರೇನು ನೋಡ್ಕೊಳ್ಳಿ, ಕೇರಳದ ಭಾಷೆಯಲ್ಲಿದೆ ಇದು. ನಲಪಾಡಿ ನಲಪಾಡಿ ಮಾರಾಡಿ ತೈಲಂ, ನಲಪಾಡಿ ಮಾರಾಡಿ ತೈಲಂ. ನೋಡಿ, ಫೋಟೋ ತಕ್ಕೊಳ್ಳಿ ಒಂದು ಬೇಕಾದರೆ, ಸ್ಕ್ರೀನ್ಶಾಟ್ ಹೊಡ್ಕೊಳ್ಳಿ. ನಲಪಾಡಿ ಮಾರಾಡಿ ತೈಲಂ. ನಿಜವಾಗ್ಲೂ ಇದು ಎಷ್ಟು ಜನಕ್ಕೆ ಉಪಯೋಗ ಆಗಿದೆ ಅಂದರೆ ಹೇಳಂಗಿಲ್ಲ, ಅಷ್ಟು ಜನಕ್ಕೆ ಉಪಯೋಗ ಆಗಿದೆ. 10ರಿಂದ 15 ನಿಮಿಷ ಬಿಟ್ಟು ಇದನ್ನು ಈ ಥರ ವಾಶ್ ಮಾಡ್ಕೊಳ್ಳಿ ಬೇಕಾದರೆ. ನಿಮ್ಗೆ ಒಂದೇ ಸಲ ಇದು ಅಂದರೆ ಸುಮ್ಮನೆ ಹೀಗೆ ಒರೆಸ್ಕೊಳ್ಳಿ. ಒರೆಸ್ಕೊಂಡು ಒಂದು 10 ನಿಮಿಷ ಬಿಟ್ಟು ಈಗ ಒರೆಸ್ಕೊಂಡು ಆಮೇಲೆ ಬೇಕಾದ್ರೆ ವಾಶ್ ಮಾಡ್ಕೋಬೋದು, ಇಲ್ಲ ಹೋಗಿದ ತಕ್ಷಣಕ್ಕೆ ಕಡಲೆ ಹಿಟ್ಟು ಹಾಕಿ ತೊಳ್ಕೊಬೋದು. ನೋಡಿ ಗೊತ್ತಾಗುತ್ತೆ ನೋಡಿ, ಇದು ರಿಸಲ್ಟ್ ಆಗಲೇ ಗೊತ್ತಾಗುತ್ತೆ. ನಾನು ಕತ್ತಿಗೆಲ್ಲ ಹಚ್ಕೊಂಡಿದ್ದೆ ಸಿಕ್ಕಾಪಟ್ಟೆ, ನಾನು ಆ ಕಡೆ ಈ ಕಡೆ ಓಡಾಡಿ ಮಗಳು ಮದುವೆ ಕರೀಲಿಕ್ಕೆಲ್ಲ ಹೋಗಿ ಫುಲ್ ಕಪ್ಪಾಗ್ಬಿಟ್ಟಿತ್ತು, ಎಲ್ಲ ಟ್ಯಾನ್ ಆಗಿ ಎಷ್ಟು ಕಪ್ಪಾಗಿತ್ತು ಅಂದರೆ ಇವಾಗ ಎಲ್ಲ ನೋಡಿ ಎಲ್ಲ ವೈಟಾಗಿದೆ ಈಗ ಸ್ವಲ್ಪ. ನೋಡಿ ಕೈಯೆಲ್ಲ ಇನ್ನೂ ಇದೆ, ಕೈ ಹಚ್ಚಲಿಲ್ಲ ನಾನು. ಇಲ್ಲಿ ನೋಡಿ ಕೈಗೂ ಇದಕ್ಕೂ ಗೊತ್ತಾಗುತ್ತೆ, ಇಲ್ಲಿ ನೋಡಿರಿ ಕೈಗೆ ಹಚ್ಚಲಿ, ಯಾಕಂದರೆ ಅಷ್ಟು ಬಿಸಿಲಲ್ಲಿ ಓಡಾಡಿದ್ದೀನಿ ಇಷ್ಟು ದಿವಸ ಬಿಸಿಲಲ್ವಾ. ನನಗೆ ನೋಡಿ ಇಷ್ಟು ಪ್ರಯೋಗ, ಎಷ್ಟು ಇದು ಸಿಕ್ಕಿದೆ, ರಿಸಲ್ಟ್ ಸಿಕ್ಕಿದೆ ನೋಡಿ.
ಕಾಣ್ತಾ ಇದೆ ಅಲ್ವಾ? 15 ನಿಮಿಷ ಆದಮೇಲೆ ನಾನು ನೋಡಿ ಈ ಥರ ಇಷ್ಟೇ ಸಿಗುತ್ತೆ. ಈ ಥರ ಈ ಕಲರ್ ಬರುತ್ತೆ ಒರೆಸ್ಕೊಂಡ್ರೆ. ಇಷ್ಟೇ, ಜಾಸ್ತಿ ಇಲ್ಲ ನೋಡಿ. ಆಯಿಲು ಎಷ್ಟು ಹಾಕಿದ್ದೀನಿ ನಾನು, ಸ್ವಲ್ಪನೇ ಹಾಕೋದೆ ಅಲ್ವಾ, ಒಂದು 4 ಡ್ರಾಪ್ ಹಾಕಿದ್ದೀನಿ. ಇಷ್ಟು ಒಂದು ಟಿಶ್ಯೂ ಪೇಪರಲ್ಲಿ ಇಷ್ಟು ಸಿಕ್ಕಿದೆ ನಮಗೆ, ಇಷ್ಟೇ ನೋಡಿರಿ ಅಲ್ವಾ. ನೋಡಿ ಎಷ್ಟು ವರ್ಷ ತಗೊಂಡಿದ್ದೀನಿ. ಇದು ಎಲ್ಲಿ ಸಿಗುತ್ತೆ ಅಂದರೆ ಆನ್ಲೈನಲ್ಲಿ ಸಿಗುತ್ತೆ. ಆನ್ಲೈನಲ್ಲಿ ಎಲ್ಲ ಕಡೆಯೂ ಸಿಗುತ್ತೆ. ನಾನು ಅಮೆಜಾನ್ನಲ್ಲಿ ತರಿಸ್ಕೊಂಡೆ, ಎಲ್ಲ ಕಡೆ ಸಿಗುತ್ತೆ. ನೀವು ಎಲ್ಲಿ ಅಥವಾ ಆಯುರ್ವೇದಿಕ್ ಶಾಪಲ್ಲೂ ಸಿಗುತ್ತೆ. ಆಯುರ್ವೇದಿಕ್ ಶಾಪಲ್ಲೂ ತರಿಸ್ಕೋಬೋದು. ಸ್ಕಿನ್ ಡಾಕ್ಟ್ರ್ ಹತ್ರ ಹೋಗಿ ಅಲ್ಲಿ ಗಂಟೆಗಟ್ಟಲೆ ಕಾದು ದುಡ್ಡು ಕೊಟ್ಟು ಟ್ರೀಟ್ಮೆಂಟ್ ತೊಗೊಂಡ್ರು ಕೊಡದಿದ್ದಂಥ ರಿಸಲ್ಟ್ ಇದರಿಂದ ಕೊಟ್ಟಿದೆ. ನಿಜವಾಗ್ಲೂ ಖುಷಿ ಆಗ್ತಾಯಿದೆ. ಎಷ್ಟೋ ಜನ ಹೆಣ್ಮಕ್ಳಿಗೆ ನಾನು ಇದನ್ನು ಕೊಟ್ಟಿದ್ದೀನಿ. ಬ್ಲ್ಯಾಕ್ ಇದ್ದೀವಿ ನಾವು, ಬ್ಲ್ಯಾಕ್ ಇದ್ದೀವಿ ಅನ್ನೋರಿಗೆ ನೋಡೋಣ ಅಂತ ಬಿಟ್ಟು ನಾನು ಸ್ವಲ್ಪ ನಾನೇ ಮಾಡಿದ್ದು ಅಂತ ಕೊಟ್ಟೆ, ನೋಡೋಣ ಅಂತ ಬಿಟ್ಟು. ನಿಜವಾಗ್ಲೂ ಅವ್ರಿಗೆ ಚೆನ್ನಾಗಿ ರಿಸಲ್ಟ್ ಕೊಡ್ತು. ಹಚ್ಚಲಿಕ್ಕೆ ಹೆದರ್ತಾರಲ್ವಾ ಸ್ಟಾರ್ಟಿಂಗು, ನಾವು ಹಿಂಗೆ ಆನ್ಲೈನ್ ತರಿಸಿದ್ದೀವಿ ಅಂದರೆ, ಅದಕ್ಕೋಸ್ಕರ ಹಾಗೆ ಹೇಳಿ ಕೊಟ್ಟೆ ನೋಡೋಣ ಅಂತ. ನಾನು ಅಪ್ಲೈ ಮಾಡಿ ಆದಮೇಲೆ ನಾನು ಕೊಟ್ಟೆ ಅವರಿಗೆ. ನಿಜವಾಗ್ಲೂ ತುಂಬ ಚೆನ್ನಾಗಾಯ್ತು ಅವರು ಸ್ಕಿನ್ನಲ್ಲೇ. ಮತ್ತೆ ಬಂದರು ಮಾಡಿಕೊಡಿ ಅಂತ. ಆಮೇಲೆ ಹೇಳಿದೆ ಹಿಂಗೆ ತರಿಸ್ಕೊಳ್ಳಿ, ಇಂಥದ್ದು ಸಿಗುತ್ತೆ ಅಂತ ಹೇಳ್ಬಿಟ್ಟು. 260 ರೂಪಾಯಿ ಆಯಿತು ನನಗೆ ಇಲ್ಲಿ ಬರೋದಕ್ಕೆ. ಅಂದರೆ ಆನ್ಲೈನು ಡಿಲಿವರಿ ಚಾರ್ಜು ತೊಗೊಂಡ್ರು 160 ರೂಪಾಯಿ, 180 ರೂಪಾಯಿನೇ ಇದಕ್ಕೆ. ಇದು ತುಂಬ ಕಾಸ್ಟ್ಲಿ ಇಲ್ಲ, ತುಂಬ ಚೆನ್ನಾಗಿ ರಿಸಲ್ಟ್ ಕೊಡ್ತು. ಓವರ್ ಪಿಗ್ಮೆಂಟೇಷನ್ನು, ಮಡವೆ ಕಲೆ, ಕಪ್ಪಗಿದ್ದವರಿಗೆ ಎಲ್ಲರಿಗೂ ಒಳ್ಳೆ ರಿಸಲ್ಟ್ ಕೊಡುತ್ತೆ ಇದು. ನೋಡಿ ಒಮ್ಮೆ ಟ್ರೈ ಮಾಡಿ, ಯಾರಾದ್ರೂ ಬೇಕು ಅನಿಸಿದರೆ ತರಿಸ್ಕೊಳ್ಳಿ. ನನಗಂತೂ ನನಗಷ್ಟೇ ಅಲ್ಲ, ನನ್ನ ಸುತ್ತಮುತ್ತಲ ಸುಮಾರು ಜನಕ್ಕೆ ಒಳ್ಳೇದಾಗಿದೆ. ಚೆನ್ನಾಗಿ ಕಲೆ ಇದು ಹೋಗಿದೆ ನೋಡಿ. ನಾನು ಇವಾಗ ಒರೆಸ್ಕೊಂಡಿದ್ದೀನಿ ಅಷ್ಟೇ, ಇನ್ನೂ ವಾಶ್ ಮಾಡಲಿಲ್ಲ, ಬರೀ ಒರೆಸ್ಕೊಂಡಿದ್ದೀನಿ. ಟಿಶ್ಯೂ ಪೇಪರಲ್ಲಿ ಒರೆಸ್ಕೊಂಡಿದ್ದೀನಿ. ತೋರಿಸ್ತಾ ಇಲ್ಲ ನಾನು ನಿಮಗೆ ಈ ಟಿಶ್ಯೂ ಒಂದು ಖಾಲಿ ಆಯಿತು ಅಂತ ಅದರಲ್ಲಿ ತೋರಿಸ್ಕೊಂಡೆಲ್ಲ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ವಿಡಿಯೋ ಇಷ್ಟ ಆದರೆ. Okay, bye bye.